Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
ಜೈಲಿನ ಕೈದಿಗೆ ಸರಬರಾಜು ಆಗ್ತಾ ಇದ್ದ ಗಾಂಜಾ ಪೇಸ್ಟು ಗಾಂಜಾ ಪೇಸ್ಟ್ ಅನ್ನ ತಡೆದ KSISF ಅಧಿಕಾರಿಗಳು. ಮೈಸೂರಿನ ಕೇಂದ್ರ ಕಾರಾಗೃಹದಲ್ಲಿ ನಡೆದಂತ ಘಟನೆ ಇದು. ಕರ್ನಾಟಕ ರಾಜ್ಯ ಕೈಗಾರಿಕಾ ಭದ್ರತಾ ಪಡೆಯಿಂದ ಪತ್ತೆ ಹಚ್ಚಲಾಗಿದೆ. ಆಕಾಶ್ ಎಂಬ ಕೈದಿಗೆ ಗಾಂಜಾ ಪೇಸ್ಟ್ ಸರಬರಾಜು, ರೂಪಾ ಎಂಬಾಕೆಯಿಂದ ಸರಬರಾಜಿಗೆ ಯತ್ನ. ವಿಸಿಟರ್ ಆಗಿ ಆಕಾಶನ ನೋಡೋದಕ್ಕೆ ಬಂದಿದ್ದಂತಹ ರೂಪ, ಜೀನ್ಸ್ ಪ್ಯಾಂಟ್ ಬೆಲ್ಟ್ನಲ್ಲಿ ಅಡಗಿಸಿಕೊಂಡಿದ್ದಂಥ ರೂಪ ತಪಾಸಣೆ ವೇಳೆ ಪತ್ತೆ ಹಚ್ಚಿದ್ದಾರೆ ಕರ್ನಾಟಕ ರಾಜ್ಯ ಕೈಗಾರಿಕಾ ಭದ್ರತಾ ಪಡೆ. ಆರು ಪ್ಯಾಕೆಟ್ ಗಾಂಜಾ ಪೇಸ್ಟ್ ಅಧಿಕಾರಿಗಳ ವಶಕ್ಕೆ. ಮಂಡಿ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ. ವಿಸಿಟರ್ ಆಗಿ ಆಕಾಶನನ್ನು ನೋಡೋದಕ್ಕೆ ಅಂತ ಬಂದಿದ್ದಂತೆ ಈ ರೂಪ. ಬರ್ಬೇಕಾದ್ರೆ ಜೀನ್ಸ್ ಪ್ಯಾಂಟ್ನ ಬೆಲ್ಟ್ನಲ್ಲಿ ಈ ಗಾಂಜಾ ಪೇಸ್ಟ್ ಇಟ್ಕೊಂಡು ಬಂದಿರೋದು ಅನ್ನೋದು ಗೊತ್ತಾಗ್ತಾ ಇದೆ. ಸದ್ಯ ಇದೀಗ ವಶಕ್ಕೆ ಪಡ್ಕೊಳ್ಳಲಾಗಿದೆ. ಆಕಾಶ್ ಎಂಬ ಕೈದಿ, ಇವನ್ನ ನೋಡೋದಕ್ಕೆ ಅಂತ ಬಂದಿದ್ದು ರೂಪ. ಇವರಿಗೆ ಈ ಪೇಸ್ಟ್ ಎಲ್ಲಿ ಸಿಕ್ತು, ಏನು ಎತ್ತ, ಇದೆಲ್ಲದ್ರ ಬಗ್ಗೆ ತನಿಖೆ ಆಗತ್ತೆ. ಈಗ ವಿಸಿಟರ್ ಆಗಿ ಬಂದು ಈ ರೀತಿಯಾದಂಥ ಕೃತ್ಯವನ್ನು ಎಸಗಿರೋದು. ಜೈಲಿನ ಕೈದಿಗೆ ಸರಬರಾಜು ಆಗ್ತಾ ಇದ್ದಿದ್ದು ಗಾಂಜಾ ಪೇಸ್ಟ್. ಜೈಲ್ ಒಳಗಡೆ ಹೆಂಗ್ ಹೋಗುತ್ತೆ ಗಾಂಜಾ, ಹೆಂಗ್ ಹೋಗುತ್ತೆ ಗಾಂಜಾ ಅಂತ ನಾವು ಪ್ರಶ್ನೆ ಮಾಡ್ತಾ ಇದ್ವಿ. ಹೆಂಗ್ ಹೋಗುತ್ತೆ ಅಂದ್ರೆ ನೋಡೋಕ್ ಹೋಗ್ತಾರಲ್ಲ ಅವರು, ಬೆಲ್ಟಲ್ಲಿ ಶೂ ಅಲ್ಲಿ ಎಲ್ಲ ಕಡೆ ಇಟ್ಕೊಂಡು ಹೋಗ್ತಾರೆ ಅನ್ನೋದು ಈಗ ಗೊತ್ತಾಗ್ತಾ ಇದೆ. ಬಟ್ ಇವ್ರಿಗೆ ಎಲ್ಲಿಂದ ಇದು ಸಿಗ್ತಾ ಇತ್ತು, ಅದು ಇಂಪಾರ್ಟೆಂಟ್ ಆಗತ್ತೆ. ಇದೀಗ ತನಿಖೆಯನ್ನ ನಡೆಸಲಾಗತ್ತೆ. ಈ ಬಗ್ಗೆ ಮಾಹಿತಿಯನ್ನು ನೀಡ್ತಾರೆ ನಮ್ಮ ಪ್ರತಿನಿಧಿ ಪುನೀತ್. ಪುನೀತ್, ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಹೆಚ್ಚಿನ ಡೀಟೇಲ್ಸ್.
ಮಿತಿ ಮೈಸೂರಿನ ಕಾರಾಗೃಹದಲ್ಲಿ ಒಂದು ಗಾಂಜಾ ಸಪ್ಲೈ ಮಾಡ್ತಾ ಇರ್ತಕ್ಕಂಥ ಒಂದು ಘಟನೆ ಈಗ ಬೆಳಕಿಗೆ ಬಂದಿರತಕ್ಕಂಥದ್ದು. ಜೈಲಿನಲ್ಲಿರ್ತಕ್ಕಂಥ ಕೈದಿಗಳಿಗೆ ಗಾಂಜಾ ಪೇಸ್ಟ್ ಅನ್ನು ಸರಬರಾಜು ಮಾಡ್ತಾ ಇದ್ದಂತಹ ಆ ಮಹಿಳೆ ಏನಿದ್ರು ಅವರನ್ನ ಪರಿಶೀಲನೆ ಮಾಡುವಂತಹ ಸಂದರ್ಭದಲ್ಲಿ ಸಿಕ್ಕಿ ಬಿದ್ದಿರತಕ್ಕಂಥದ್ದು. ಇನ್ನ ತಪಾಸಣೆ ವೇಳೆ ಆ ಪತ್ತೆ ಹಚ್ಚಿರ್ತಕ್ಕಂಥ ಒಂದು ಕೆಲಸವನ್ನ ಕರ್ನಾಟಕ ರಾಜ್ಯ ಕೈಗಾರಿಕಾ ಭದ್ರತಾ ಪಡೆ ಸಿಬ್ಬಂದಿ ಮಾಡಿರ್ತಕ್ಕಂಥದ್ದು. ಆರು ಪ್ಯಾಕೆಟ್ಗಳಲ್ಲಿ ಗಾಂಜಾ ಪೇಸ್ಟ್ ಅನ್ನ ತೆಗೆದು ತೆಗೆದುಕೊಂಡು ಹೋಗ್ತಾ ಇದ್ದಂತಹ ರೂಪಾ ಎಂಬ ಮಹಿಳೆ ಏನಿದ್ದಾರೆ, ಅವರು ಸಂಬಂಧಪಟ್ಟಂತವರಿಗೆ ಆಕಾಶ್ ಎಂಬ ಕೈದಿಗೆ ಅದನ್ನ ಸರಬರಾಜು ಮಾಡ್ಲಿಕ್ಕೆ ಮುಂದಾಗಿರ್ತಾರೆ. ಈ ಒಂದು ಸಂದರ್ಭದಲ್ಲಿ ಅಲ್ಲಿ ಕೈಗಾರಿಕಾ ಭದ್ರತಾ ಪಡೆ ಸಿಬ್ಬಂದಿ ಏನಿರ್ತಾರೆ, ಇವರು ಪರಿಶೀಲನೆಯನ್ನು ಮಾಡ್ತಾ ಇರ್ತಾರೆ. ಮಾಡಿದಂತಹ ಸಂದರ್ಭದಲ್ಲಿ ಆಕೆ ತನ್ನ ಬೆಲ್ಟ್ ನಲ್ಲಿ ಆ ಒಂದು ಗಾಂಜಾ ಪೇಸ್ಟ್ ಅನ್ನ ಅಡಗಿಸಿಟ್ಟಿರ್ತಾರೆ. ಈ ಒಂದು ಸಂದರ್ಭದಲ್ಲಿ ಅದನ್ನು ಪತ್ತೆ ಹಚ್ಚತಕ್ಕಂತ ಒಂದು ಕೆಲಸವನ್ನು ಮಾಡುವ ಮುಖಾಂತರ ಆಕೆಯನ್ನ ತಮ್ಮ ವಶಕ್ಕೆ ತೆಗೆದುಕೊಳ್ಳುವಂತ ಒಂದು ಕೆಲಸವನ್ನು ಕೂಡ ಮಾಡ್ಲಾಗಿರ್ತಕ್ಕಂಥದ್ದು. ಇನ್ನು ರೂಪಾ ಎಂಬ ಆಕೆ ಏನಿದ್ದಾರೆ, ಇವರು ವಿಸಿಟರ್ ಆಗಿ ಆಕಾಶ್ ಅವರನ್ನ ನೋಡ್ಲಿಕ್ಕೆ ಬಂದಿರ್ತಾರೆ. ಆ ಒಂದು ಸಂದರ್ಭದಲ್ಲಿ ತನ್ನ ಜೀನ್ಸ್ ಪ್ಯಾಂಟ್ ನಲ್ಲಿ ಆ ಒಂದು ಬೆಲ್ಟ್ ನಲ್ಲಿ ಆ ಈ ಒಂದು ಗಾಂಜಾ ಪೇಸ್ಟ್ ಅನ್ನ ಅಡಗಿಸಿಟ್ಟಿರ್ತಾರೆ. ಅನುಮಾನಗೊಂಡಂತಹ ಪೊಲೀಸರು ಮಾಮೂಲಿ ಅವರು ಪ್ರತಿನಿತ್ಯ ಕೂಡ ಏನ್ ತಪಾಸಣೆ ಮಾಡ್ತಾರೆ, ವಿಸಿಟರ್ಸ್ ಬರ್ತಾರೆ. ಆ ಒಂದು ಆ ತಪಾಸಣೆ ವೇಳೆ ಈ ಒಂದು ಘಟನೆ ಬೆಳಕಿಗೆ ಬಂದಿರತಕ್ಕಂಥದ್ದು. ಜೊತೆಗೆ ಈ ತರದ ಒಂದು ಸರಬರಾಜು ಆಗ್ತಕ್ಕಂಥದ್ದು, ಬೇರೆ ಬೇರೆ ಮಾದಕ ವಸ್ತುಗಳು ಸರಬರಾಜು ಆಗ್ತಕ್ಕಂಥ ವಿಚಾರ ಇರ್ಬೋದು. ಜೊತೆಗೆ ಈಗಾಗಲೇ ಹಲವಾರು ಊಹಾಪೋಹಗಳ ಚರ್ಚೆಗಳೇನಿದೆ ಅಂದ್ರೆ ಹೊರಭಾಗಗಳಲ್ಲಿ ಇರ್ತಕ್ಕಂಥ ಚರ್ಚೆಗಳೇನಿದ್ದಾವೆ. ಈ ಒಂದು ಹಿನ್ನೆಲೆಯಲ್ಲಿ ಹೆಚ್ಚಿನದಾಗಿ ತಪಾಸಣೆ ಮಾಡ್ತಕ್ಕಂಥ ಒಂದು ಕೆಲಸ ಈಗ ಪೊಲೀಸರು ಕೂಡ ಮುಂದಾಗಿರ್ತಕ್ಕಂಥದ್ದು. ಆ ಮೂಲಕ ಈಗ ತಪ್ಪಿತಸ್ಥರೇನಿದ್ದಾರೆ ಅವ್ರನ್ನ ಆ ಏನು ನ್ಯಾಯಾಂಗ ಬಂಧನ ತಪ್ಪಿಸುವಂತ ಒಂದು ಕೆಲಸ ಕೂಡ ಇದಾಗಿರ್ತಕ್ಕಂಥದ್ದು. ಆ ಮೂಲಕ ಅವ್ರ ಮೇಲೆ ಕ್ರಮವನ್ನು ಜರುಗಿಸೋಕ್ಕೂ ಕೂಡ ಈಗ ಪೊಲೀಸ್ ಇಲಾಖೆ ಮುಂದಾಗಿದೆ.
ಓಕೆ, thank you Puneeth ತಮ್ಮೆಲ್ಲ ಡೀಟೇಲ್ಸ್ಗಾಗಿ.